ಒಂದು ರೀತಿ ಪ್ಲೆಷರ್ ಅಂತ ಅನ್ಸ್ಬೋದು, ಹಾನರಬಲ್ ಅನ್ಸ್ಬೋದು ನಿಮಗೆ ಈ ರೀತಿಯ ಒಂದು ಪಾಸಿಟಿವ್ ವೈಬ್ಸ್ ನಿಮ್ಮ ಫಸ್ಟ್ ಸಿನಿಮಾದಿಂದನೇ ಸಿಗ್ತಾ ಇದೆ.
ನಾನು ಅದನ್ನ I consider myself very lucky ಆ ವಿಷಯದಲ್ಲಿ. ಇನ್ನೂ ಒಂದು ಸಿನಿಮಾನೂ ಮಾಡಿಲ್ಲ, ಬಟ್ ಇಷ್ಟು ಪ್ರೀತಿ, ಇಷ್ಟು ವೆಲ್ ವಿಶಸ್ ಎಲ್ಲ ಸಿಗ್ತಾ ಇದೆ. I'm very lucky.
ನೀವು ಜೊತೆಗೆ ನಿಮ್ಮ ಸಹೋದರಿ ಸಹ ಒಂದೇ ಪೀರಿಯಡಲ್ಲಿ ಇಂಡಸ್ಟ್ರಿ ಕಾಲಿಡ್ತಾ ಇದ್ದೀರಾ. ಸೊ ಏನು ಹೇಳ್ತೀರಾ ನಿಮ್ಮ ಸಹೋದರಿಗೂ?
ನಾನು ಅವಳು ಹೌದು ಒಂದು ಇಯರ್ ಆಲ್ಮೋಸ್ಟ್ ಲಾಂಚ್ ಆಗ್ತಾ ಇದ್ದೀವಿ. ಅವಳು ವೆರಿ ಪ್ಯಾಷನೇಟ್ ಅಬೌಟ್ ಸಿನಿಮಾ.
ಅಡಿಬರಹ ಒಂದಿದೆ ಸಿಟಿ ಲೈಟ್ಸ್ಗೆ, ಜವಾಬ್ದಾರಿ ದೀಪಗಳು ಅಂತ. ಜವಾಬ್ ಅಂದರೆ ಉತ್ತರ ಅಂತಲೂ ನಾವು ಅನ್ಕೋಬೋದು ಹಿಂದಿಯಲ್ಲಿ. ಜೊತೆಗೆ ಜವಾಬ್ದಾರಿ ಅಂತ ಹೇಳಿದ್ರೆ ಆಸ್ ಎ ರೆಸ್ಪಾನ್ಸಿಬಿಲಿಟಿ ಅಂತ. How do you explain this?
ನನ್ನನ್ನು ಕೇಳಿದ್ರೆ ನೀವು ಪೋಸ್ಟರ್ಸ್ ನೋಡಿದ್ದೀರ, ಹೌ ನನ್ನ ಫಸ್ಟ್ ಲುಕ್ ಪೋಸ್ಟರಲ್ಲಿ ಜಸ್ಟ್ ಯಂಗ್ ಗರ್ಲ್ ನಡ್ಕೊಂಡು ಬರ್ತಾ ಇದ್ದಾಳೆ, ತುಂಬ ಜವಾಬ್ದಾರಿ ಹೊತ್ಕೊಂಡು ಒಂದು ಬೆಂಗಳೂರು ನಗರಕ್ಕೆ ಬಂದಿದ್ದಾಳೆ, ಅದರ ಸುತ್ತಮುತ್ತ ನಡೆಯುವಂಥ ಕತೆ.
ಯೂಶಲಿ ಫಸ್ಟ್ ಸಿನಿಮಾ ಅಂದರೆ ಕಮರ್ಷಿಯಲ್ ಬರ್ತಾರೆ, ಗ್ಲಾಮರಸ್ ಆಗಿ ಬರ್ತಾರೆ ಅನ್ನೋವಂಥದ್ದು ಒಂದು ಎಲ್ಲರೂ ಥಾಟ್ ಅನ್ಕೊಂಡಿರ್ತಾರೆ. ಬಟ್ ನೀವು ಒಂದು ವಿಭಿನ್ನ ಕತೆ, ಒಂದು ಕಂಟೆಂಟ್ ಓರಿಯೆಂಟೆಡ್ ಆಗಿ ಬರ್ತಾ ಇರುವಂಥದ್ದು ಅನ್ಕೊಂಡಿದ್ದಾರೆ ಈ ರೀತಿ ಕತೆ ನನ್ನ ಆಯ್ಕೆ ಮಾಡ್ಕೊಂಡು ಬರುತ್ತೆ, ಅಪ್ಪನೇ ಡೈರೆಕ್ಟ್ ಮಾಡ್ತಾರೆ?
ಖಂಡಿತ ಅಂದ್ಕೊಂಡಿರಲಿಲ್ಲ ಆ್ಯಕ್ಚುಲಿ. ಇಲ್ಲ, ನಾನು ಯೋಚನೆ ಮಾಡ್ತಾಯಿದ್ದೆ ಯಾವ್ದಾಗ್ಬೋದು ನನ್ನ ಡೆಬ್ಯೂ, ಯಾವುದ್ರಲ್ಲಿ ನನ್ನ ಫಸ್ಟ್ ಮೂವಿ ಯಾವುದಾಗಿರ್ಬೋದು ಅಂತ. ನನಗೂ it came as a surprise and ನಮ್ಮ ಅಪ್ಪನೇ ಆಗಿರೋದ್ರಿಂದ ಇನ್ನೂ ಖುಷಿ ಇದೆ. Speaking of glamour and performance oriented, glamour ಮಾಡ್ಬೋದು, ಯಾವಾಗ ಬೇಕಾದರೂ ಮಾಡ್ಬೋದು, ಬಟ್ ಫಸ್ಟ್ ಸಿನಿಮಾ ಆಗಿರೋದ್ರಿಂದ ನಾನು ಪರ್ಫಾರ್ಮೆನ್ಸ್ಗೆ ಫಸ್ಟ್ ಪ್ರಯಾರಿಟಿ ಕೊಡ್ತೀನಿ. ಆ್ಯಂಡ್ ನನ್ನ privilege, sorry, I am also extremely lucky ಅದು ನನ್ನ ಹುಡ್ಕೊಂಡು ಬಂದು ಚೂಸ್ ಮಾಡಿದ್ದಾರೆ ಅಂತ.
ನೀವು ಒಂದು ಅಬ್ಸರ್ವ್ ಮಾಡಿದರೆ ದೊಡ್ಡ ಮನೆ ಫ್ಯಾಮಿಲಿ ಹೀರೋ ಯಾರು ಬರ್ತಾರೆ ಕುಡಿ ಅವ್ರ ಜೊತೆ ಆ್ಯಕ್ಟ್ ಮಾಡ್ದು ಫಸ್ಟ್ ಹೀರೋಯಿನ್ಸ್ ಎಲ್ಲ ಸೂಪರ್ ಹಿಟ್ ಆಗಿದ್ದಾರೆ ಇಂಡಸ್ಟ್ರಿನಲ್ಲಿ. ರಮ್ಯಾ ಅವ್ರು ಇರ್ಬೋದು, ರಕ್ಷಿತಾ, ಈ ರೀತಿ. ಸೊ ನೀವು ಕೂಡ ಈಗ ವಿನಯ್ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಿರೋ ಅಂಥದ್ದು, ಇದು ನಿಮ್ಮ ಚೊಚ್ಚಲ ಸಿನಿಮಾ.
ನೀವು ಹೇಳ್ದಂಗೆ ಆದರೆ I am very lucky that way also. Vinay ಅವರು ಕೂಡ very good actor, very nice human being most of all. ತುಂಬ ಖುಷಿ ಇದೆ.
ಸೊ ಚೊಚ್ಚಲ ಸಿನಿಮಾ ಅಂದ ತಕ್ಷಣ ಇಂಡಸ್ಟ್ರಿಗೆ ಸ್ಟಾರ್ ಕಿಡ್ಸ್ ತುಂಬ ಈಸಿಯಾಗಿ ಬಂದ್ಬಿಡ್ಬೋದು, ತುಂಬ ಬೇಗ ಬೆಳೀತಾರೆ. ಯಾಕಂದರೆ ಅವ್ರಿಗೆ ಆಪರ್ಚುನಿಟೀಸ್ ಇರ್ಬೋದು, ಪ್ರೊಡ್ಯೂಸ್ ಮಾಡುವಂಥವ್ರು ಇರ್ಬೋದು, ಬೇಗ ಸಿಗ್ತಾರೆ. ನೀವು ಈ ರೀತಿ ಏನಾದರೂ ಫೇಸ್ ಮಾಡಿದ್ರ, ಮಾತುಗಳು ಏನಾದರೂ ಬಂದಿತ್ತಾ ನಿಮ್ಮ ಹಿಂದೆ ಏನಾದರೂ ಕೇಳಿದ್ದು, ಅಥವಾ ಕಾಲೇಜ್ ಡೇಸಲ್ಲಿ ಇರಬಹುದು, ನಿಂಗೆ ಬಿಡು ಈಸಿಯಾಗಿ ಎಲ್ಲ ಪ್ರಿಯಾರಿಟಿ ಸಿಗುತ್ತೆ ಅನ್ನೋ ರೀತಿ?
ಖಂಡಿತ ನಾನು ಆ ಮಾತನ್ನ ಒಪ್ಕೋತೀನಿ ಕೂಡ. ಹೌದು, ಲೈಕ್ ಫಸ್ಟ್ ಫಿಲಮ್ ಡೈರೆಕ್ಟರ್ ಇರ್ತಾರೆ, ಪ್ರೊಡ್ಯೂಸರ್ ಇರ್ತಾರೆ, ವೆರಾಸ್ ಸ್ಟ್ರಗ್ಲಿಂಗ್ ಆ್ಯಕ್ಟರ್ಗೆ ಸ್ವಲ್ಪ ತುಂಬ ಕಷ್ಟ ಇರುತ್ತೆ ಆ ವಿಷಯದಲ್ಲಿ. I would say ನನ್ನ ಪ್ರಿವಿಲೇಜ್ ಅಷ್ಟೇ ಅದು. ಲೈಕ್ ನಮ್ಮ ತಂದೆಯವ್ರು ತುಂಬ ಕಷ್ಟಪಟ್ಟು ಮೇಲೆ ಬಂದಿದ್ದಾರೆ, ಅವ್ರಿಗೂ ಯಾರೂ ಇರಲಿಲ್ಲ. ಅವ್ರು ಕಷ್ಟಪಟ್ಟು ಮೇಲೆ ಬಂದು ಇವತ್ತು ಅವ್ರಿಗೇನು ಪ್ಲ್ಯಾಟ್ಫಾರ್ಮ್ ಇದೆ ಅದರಲ್ಲಿ ನಮ್ಮ ಜೊತೆ ಹಂಚ್ಕೋತಾ ಇದ್ದಾರೆ. So I am very privileged ಆ ವಿಷಯದಲ್ಲಿ.
ಆ್ಯಸ್ ಎ ಫಸ್ಟ್ ಸಿನಿಮಾ ಆಗಿರೋದ್ರಿಂದ ಸಂಭಾವನೆ ತಗೋತಿದ್ದೀರೋ ಇಲ್ವೋ?
ನಮ್ಮ ಡೈರೆಕ್ಟರ್ ಕಮ್ ಪ್ರೊಡ್ಯೂಸರ್ನ ಕೇಳಬೇಕು ನೀವು.
Okay, very all the best ನಿಮ್ಮ ಸಿನಿಮಾಗೆ. ಹಾಗೆ ಫರ್ದರ್ ಪ್ರಾಜೆಕ್ಟ್ಸ್ ಏನಾದರೂ ಲೈನ್ ಅಪ್ ಆಗ್ತಾ ಇದೆಯಾ ಹೇಗೆ?
ಫಸ್ಟ್ ಸಿಟಿ ಲೈಟ್ಸ್, ಆಮೇಲೆ ಎವ್ರಿಥಿಂಗ್ ಎಲ್ಸ್ ಹೇಳ್ತೀವಿ.
Thank you.
Thank you so much.
ಇದಿಷ್ಟು ನಟಿ ಮೋನಿಷಾ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆ Keerthi Patil, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.